Maharashtra ಹಾಗೂ ಕೃಷ್ಣ ಅಚ್ಚುಕಟ್ಟು ಪ್ರದೇಶದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಿದೆ. ಹೀಗಾಗಿ ನಾರಾಯಣಪುರ ಜಲಾಶಯಕ್ಕೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ಸಹಿತ ಬರ್ತಿರುತ್ತೆ. ಹೀಗಾಗಿ ನಾರಾಯಣಪುರ ಜಲಾಶಯದಿಂದ ಕೃಷ್ಣಾ ನದಿಗೆ ಸದ್ಯ ಈಗ 3,30,000 ಕ್ಯೂಸೆಕ್ಸ್ ನೀರನ್ನು ಹರಿಬಿಡಲಾಗಿದೆ. ಹೀಗಾಗಿ ಕೃಷ್ಣಾ ನದಿಯ ನೀರು ಸಾಕಷ್ಟು ಅವಾಂತರಗಳ ಸಹಿತ ಸೃಷ್ಟಿ ಮಾಡಿರುವಂಥದ್ದು. ಸದ್ಯ ನಾನೀಗ ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಹಯ್ಯಾಳ ಗ್ರಾಮದ ಬಳಿ ಇದ್ದೀನಿ. ಈ ಒಂದು ಹಯ್ಯಾಳ ಗ್ರಾಮಕ್ಕೆ ಕೃಷ್ಣಾ ನದಿ ಕೇವಲ ಇಲ್ಲಿಂದ 3 ಕಿಲೋಮೀಟರ್ ದೂರದಲ್ಲಿ ಕೃಷ್ಣಾ ನದಿ ಇದೆ. ಆ ಒಂದು ಕೃಷ್ಣಾ ನದಿಯ ನೀರು ಹಳ್ಳದ ಮೂಲಕ ಬಂದು ಸೇರಿ ಈ ಒಂದು ರೈತರ ಜಮೀನುಗಳಿಗೆ ಸಂಪೂರ್ಣವಾಗಿ ಜಲಾವೃತ, ರೈತರ ಜಮೀನುಗಳು ಸಹಿತ ಜಲಾವೃತ ಕೂಡ ಆಗಿರುವಂಥದ್ದು. ನಾನು ಸಹಿತ ಆ ಜಲಾವೃತ ಆದಂಥ ಜಮೀನಲ್ಲಿದ್ದೇನೆ. ಯಾವ ಮಟ್ಟಿಗೆ ಜಲಾವೃತ ಆಗಿದೆ ಅಂದರೆ ಕಣ್ಣಿಗೆ ಕಾಣುವಷ್ಟು ದೂರದವರೆಗೆ ಬರೀ ಪ್ರವಾಹದ ನೀರನ್ನು ಆವರಿಸಿಕೊಂಡಿರುವಂಥದ್ದು. ಸುಮಾರು ಈ ಒಂದು ಹಯ್ಯಾಳ, ಕೇವಲ ಹಯ್ಯಾಳ ಗ್ರಾಮದಲ್ಲಷ್ಟೇ ಸಾವಿರಾರು ಎಕರೆ ಪ್ರದೇಶದಲ್ಲಿ ಬೆಳೆದಂಥ ಹತ್ತಿ ಆಗಿರ್ಬೋದು, ತೊಗರಿ, ಈ ರೀತಿ ನಾನಾ ಬೆಳೆಗಳು ಸಂಪೂರ್ಣವಾಗಿ ಜಲಾವೃತ ಕೂಡ ಆಗಿರುವಂಥದ್ದು. ಈ ಒಂದು ಜಮೀನಲ್ಲಿರುವಂಥ ವಿದ್ಯುತ್ ಕಂಬಗಳಾಗಿರ್ಬೋದು, ವಿದ್ಯುತ್ ಟ್ರಾನ್ಸ್ಫರ್ ಸೇರಿದಂತೆ ಬೆಳೆಗಳು ಸಂಪೂರ್ಣವಾಗಿ ಜಲಾವೃತ ಕೂಡ ಆಗಿರುವಂಥದ್ದು. ಕಳೆದ ಒಂದೂವರೆ ತಿಂಗಳ ಹಿಂದೆ ಅಷ್ಟೇ ರೈತರು ಏನು ಹತ್ತಿಯ ಬೀಜವನ್ನು ನಾಟಿ ಮಾಡಿದ್ರು. ಒಂದೂವರೆ ತಿಂಗಳ ಬೆಳೆ ಕೂಡ ಆಗಿದೆ. ಸುಮಾರು ಎಕರೆಗೆ 10,000 ರಿಂದ 15,000 ರೂಪಾಯಿ ಖರ್ಚು ಮಾಡಿ ಬೆಳೆಯನ್ನು ರೈತರು ಬೆಳೆದಿದ್ರು. ಆದರೆ ಈಗ ಕೃಷ್ಣಾ ನದಿಯ ಪ್ರವಾಹ ಸಂಪೂರ್ಣವಾಗಿ ರೈತರ ಬದುಕು ಛಿದ್ರಗೊಳಿಸಿದೆ ಅಂತ ಹೇಳ್ಬೋದು. ಯಾಕಂದರೆ ಕಳೆದ ವರ್ಷ ಬರಗಾಲದಿಂದ ಅಕ್ಷರಶಃ ಅನ್ನದಾತರು ಕಂಗಾಲಾಗಿದ್ದರು. ಆದರೆ ಆರಂಭದಲ್ಲಿ ಮುಂಗಾರು ಮಳೆ ಅಬ್ಬರಿಸಿದ ಕಾರಣಕ್ಕಾಗಿ ರೈತರು ಕೊಂಚ ಮಟ್ಟಿಗೆ ಚೇತರಿಸಿಕೊಳ್ಳುವ ಮೂಲಕ ಏನು ಹತ್ತಿ ಬೆಳೆ ಈ ರೀತಿ ಬೇರೆ ಬೇರೆ ಬೆಳೆಗಳನ್ನು ಬೆಳೆದಿದ್ದು. ಆದರೆ ಈಗ ಒಂದೂವರೆ ತಿಂಗಳ ಬೆಳೆಗೆ ಸಂಪೂರ್ಣವಾಗಿ ಕೃಷ್ಣಾ ನದಿಯ ನೀರಿನಲ್ಲಿ ಕೊಚ್ಕೊಂಡು ಹೋಗಿರುವಂಥದ್ದು. ಯಾವ ಮಟ್ಟಿಗೆ ಅಂದರೆ ಈ ಒಂದು ಜಮೀನಿನಲ್ಲಿ ಸುಮಾರು 3 ಅಡಿಯಷ್ಟು ನೀರು, ಪ್ರವಾಹದ ನೀರು ಆವರಿಸಿಕೊಂಡಿರುವಂಥದ್ದು. ಈ ಒಂದು ಬೆಳೆ ಒಂದು ವೇಳೆ ಪ್ರವಾಹ ನೀರು ಕಡಿಮೆ ಆದರೂ ಸಹಿತ ಬೆಳೆಗಳು ಬರೋದಿಲ್ಲ. ಸೊ ಹೀಗಾಗಿ ಸಾಕಷ್ಟು ರೈತರು ಭಾಳ ಸಂಕಷ್ಟಕ್ಕೆ ಸಹಿತ ಸಿಲುಕಿರುವಂಥದ್ದು. ನನ್ನ ಜೊತೆ ಅನ್ನದಾತರಿದ್ದಾರೆ, ಅವ್ರ ಜೊತೆ ಮಾತಾಡಿಸ್ತೀನಿ. ಸರ್, ಈಗ ಕಳೆದ ವರ್ಷ ಬರಗಾಲ, ಈ ವರ್ಷ ಪ್ರವಾಹ, ಭಾಳಷ್ಟು ತೊಂದರೆ ಅನುಭವಿಸ್ತಿದ್ರಿ, ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕಿದ್ರಿ. ಯಾಕಂದರೆ ಈಗ ಒಂದೂವರೆ ತಿಂಗಳಿಂದಷ್ಟೇ 10,000 ರಿಂದ 15,000 ರೂಪಾಯಿ ಖರ್ಚು ಮಾಡಿ ಹತ್ತಿಯನ್ನು ನಾಟಿ ಮಾಡಿದ್ರಿ. ಭಾಳ ತೊಂದರೆ ಆಗಿರ್ಬೇಕು ಈಗ ನಿಮಗೆ.
ಭಾಳ ತೊಂದರೆ ಆಗೈತೆ ಸರ್. ಎಕರೆಗೆ 10-15 ಸಾವಿರ ರೂಪಾಯಿ ಖರ್ಚು ಮಾಡೀವಿ ಸರ್. ಖರ್ಚು ಮಾಡಿದ ಅದಕ್ಕೆ ಇದು ಹೊಳಿ ಬಂದ್ಗೇಸಿಂದ ಭಾಳ ಲಾಸ್ ಆಗಿದೆ ಸರ್. ಇದಕ್ಕೆ ಏನಾರು ಗೌರ್ಮೆಂಟ್ ನಮ್ಗೆ ಪರಿಹಾರ ಕೊಡ್ಬೇಕು ಸರ್ ರೈತರಿಗೆ. ಒಂದು ವೇಳೆ ಪರಿಹಾರ ಕೊಡಲ್ಲ ಅಂದ್ರೆ ರೈತರು ಭಾಳ ಸಂಕಷ್ಟ ಸರ್. ಊಟಕ್ಕೆ ಗತಿಲ್ದಂಗೆ ಆಗ್ಯಾರ ಸರ್. ಮತ್ತೆ ಬೆಂಗಳೂರು ಪುಣೆಗೆ ಹೋಗ್ಬೇಕು ಸರ್ ದುಡ್ಯಾಕ. ಆ ಪರಿಸ್ಥಿತಿ ಅದ ಸರ್ ಈಗ.
ಅಂದರೆ ಈಗ ಜಮೀನಲ್ಲಿ ಏನೇನು ಬೆಳೆದಿರಿ? ಹತ್ತಿ, ತೊಗರಿ ಈ ರೀತಿ ಬೆಳೆದಿದ್ರಲ್ಲ ಬೆಳೆಗಳು, ಎಷ್ಟು ಮಟ್ಟಿಗೆ ನೀರು ನಿಂತಾವ ಅಂತ ಜಮೀನಾಗ?
ಹತ್ತಿ ತೊಗರಿ ಬೆಳಿತೀವಿ ಸರ್ ಜಾಸ್ತಿ ನಮ್ಮಲ್ಲಿ. ತೊಗರಿ ಬೆಳೆ, ಹತ್ತಿ ಬೆಳೆ ಜಾಸ್ತಿ ಸರ್. ಹತ್ತಿ ಜಾಸ್ತಿ. ಈಗ ನೀರು ಜಾಸ್ತಿ ಪೂರಾ 3 ಎಕರೆ ಹೊಲ ಕಲಾಸ್ ಮುಳುಗಿಬಿಟ್ಟದ ಸರ್.
ನೀರು ಎಷ್ಟು ನಿಂತಾವ?
ಒಂದು ಎಲ್ಲ ಪೂರ ಏನಿಲ್ಲ ಲಾಸ್ ಆಗಿಬಿಟ್ಟದ ಸರ್. ಏನೇನು ಉಳ್ದಿಲ್ಲ ಸರ್.
ಎಷ್ಟು ಫೀಟ್? ಒಂದು 3-4 ಫೀಟ್ ನಿಂತ ನೀರು?
10 ಫೀಟ್ ಸರ್ ನೀರು.
ಹಾಂ, ಹಳೆ ಸಾಹೇಬ್.
10 ಫೀಟ್ ನೀರು ಸರ್ ಇಲ್ಲಿ. ಆಳ ಸಮೀಪ ಸರ್, 10 ಫೀಟ ನೀರು ಸರ್ ಇಲ್ಲಿ.
ಹಾಂ, ಸರ್ ಬರಗಾಲ ಸರ್ ಹಿಂಗೆ?
10 ಫೀಟ್ ನೀರು ಅನ್ನೋದು ಸರ್. ಹಾಂ ಸರ್.
ಸರ್ ಬರಗಾಲ ಇದು ಹಿಂಗೆ?
ವಾಸಲ್ ಬರಗಾಲ ಸರ್. ಈ ಬಾರಿ ಹಿಂಗೆ ಫ್ಲಡ್ ಬಂದ್ಗೇಸಿಂದ ಈ ಸರ್ ಹಿಂಗೆ ಸರ್. ಇಲ್ಲಿ ನಮ್ಮಲ್ಲಿ ಮಳೆ ಇಲ್ಲ ಸರ್, ನಮ್ಮಲ್ಲಿ ಮಳೆ ಇಲ್ಲ ಒಣಗ್ಲಕೈತೆ ಸರ್ ಬೆಳೆ. ಮಹಾರಾಷ್ಟ್ರಕ್ಕೆ ಮಳೆ ಆಗ್ಯದ ಸರ್, ಮಹಾರಾಷ್ಟ್ರ ಬೆಳಗಾವಿ ಮಳೆ ಆಗ್ಯದ ಸರ್.
ನೀರು.
ಹ್ಞೂ ಸರ್, ಆ ನೀರು ಇಲ್ಲಿಗೆ ಬಿಟ್ರೆ ಸರ್. ಇಲ್ಲಿ ಬಂದ್ಗೇಸಿಂದ ನಮ್ಮೆಲ್ಲ ರೈತರು ಹೊಲ ಗದ್ದೆ ಎಲ್ಲ ಮುಳುಗಿ ಹೋಗ್ಬಿಟ್ಟವು ಸರ್, ಭಾಳ ಲಾಸ್ ಆಗ್ಯದ ಸರ್. ಹ್ಞೂ ಸರ್.
ಎಸ್, ಇದು ರೈತರು ಹೇಳುವಂಥ ಮಾತಾಗಿದೆ. ಮಹಾರಾಷ್ಟ್ರದಲ್ಲಿ ಆದಂಥ ಭಾರಿ ಪ್ರಮಾಣದ ಮಳೆಗೆ ನಾವು ಸಂಕಷ್ಟ ಅನುಭವಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋಂಥ ಮಾತಿದ್ದಾಳೆ. ಹೀಗಾಗಿ ಸರ್ಕಾರ ನಾವು ಕಳ್ಕೊಂಡಂಥ ಬೆಳೆಗೆ ಪರಿಹಾರ ಕೊಡಬೇಕು ಅನ್ನೋದು ಸಹಿತ ರೈತರು ಮನವಿ ಕೂಡ ಮಾಡ್ಕೊಳ್ತಿದ್ದಾರೆ. ಕ್ಯಾಮ್ರಾಮನ್ ಶಿವಶಂಕರ್ ಜೊತೆ ಅಮೀನ್, TV9 Yadgir.